ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದ ಒಳಗಡೆ ಕಂಡು ಕೇಳರಿಯದಂಥ ಒಂದು ಬಿಗ್ ಸ್ಟೆಪ್ ತಗೊಳ್ತಾರ Modi. Pakistan ಮೂರು ಹೋಳು ಗ್ಯಾರಂಟಿ, ಇದು ಬಿಜೆಪಿಗರಿಂದನೇ ಮೊಳಗಿರುವ ಘೋಷಣೆ, Modi ಟೀಮ್ನಿಂದನೇ ಮೊಳಗಿರುವಂತಹ ಬಿಗ್ ಅನೌನ್ಸ್ಮೆಂಟ್ ಇದು. Pakistan ವನ್ನ ಮೂರು ಹೋಳಾಗಿಸಲಿದೆ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ. ಈ ಅವಧಿ, ಈ ಒಂದು ಇಪ್ಪತ್ತೈದರ ಅವಧಿ ಮುಗಿಯೋದ್ರ ಒಳಗಡೆನೆ ದೊಡ್ಡದೊಂದು ಬೆಳವಣಿಗೆ ಆಗತ್ತೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಎರಡರ ಬಗ್ಗೆನೂ ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ನೋಡಿ, ಅಚ್ಚರಿಗೆ ಕಾರಣ ಆಗಿರೋದು ಒಂದ್ ಕಡೆಗೆ ಜಾತಿ ಗಣತಿ, ಅಂದ್ರೆ ಜನಗಣತಿ ಪ್ಲಸ್ ಜಾತಿ ಗಣತಿ ದೇಶದಲ್ಲಾಗತ್ತೆ. ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಒಂದ್ ಕಡೆ. ಇದು ಆಗಿರೋ ಬೆಳವಣಿಗೆ ಜೊತೆಗೆ ನಾವು Pakistan pahalgam ದಾಳಿಯ ಬೆನ್ನಲ್ಲೇ ಆಗ್ತಿರುವಂತಹ ಬಿಗ್ ಡೆವಲಪ್ಮೆಂಟ್ನ ಮಾಹಿತಿನೂ ಕೊಡ್ತಾ ಹೋಗ್ತೀವಿ. ಜಾತಿ ಗಣತಿ ಪ್ಲಸ್ ಜನಗಣತಿಯನ್ನ ಅನೌನ್ಸ್ ಮಾಡಿದೆ Modi ಕ್ಯಾಬಿನೆಟ್. ಈ pahalgam ಸಂಬಂಧಪಟ್ಟ ಚರ್ಚೆ ನಡೀತಿರುವಾಗಲೇ ಅತ್ಯಂತ ಪ್ರಮುಖ ಹೆಜ್ಜೆ ಮತ್ತೊಂದು ಜಾತಿ ಗಣತಿ ಪ್ಲಸ್ ಜನಗಣತಿ. ಈ ಮೂಲಕ ಜಾತಿ ಗಣತಿ ಪ್ಲಸ್ ಜನಗಣತಿಯ ಮೂಲಕ ಅಕ್ರಮ ನಿವಾಸಿಗಳು, ವಲಸಿಗರನ್ನು ಹೊರದಬ್ಬೋದಿಕ್ಕೆ ಗುಜರಾತಲ್ಲಿ ಏನು ಆಕ್ಷನ್ ಆಯ್ತಲ್ಲ ಅಂಥದ್ದೊಂದು ಡೇಟಾ ಕಲೆಕ್ಟ್ ಮಾಡುವಂತಹ ರಣತಂತ್ರವೂ ಇರಬಹುದೇನೋ, ಅದರ ಅದು ಒಂದು ಭಾಗ ಆಗಿರಬಹುದು. ಎನ್ ಆರ್ ಸಿ ಕಂಪಲ್ಸರಿ ಆಗಬೇಕು ಅಂದ್ರೆ ದೇಶದಲ್ಲಿ ಸಿಟಿಜನ್ಶಿಪ್ಪೇ ತಗೊಳ್ಳದೆ ಎಷ್ಟೋ ವರ್ಷಗಳಿಂದ Pakistan ದಿಂದ ಬಂದು ಇಲ್ಲಿ ಬದುಕ್ತಿರೋರು ಇದ್ದಾರೆ. ಅದು ಹೆಂಗ ಅವರು ಇಲ್ಲಿನ ಪೌರತ್ವವನ್ನ ಪಡ್ಕೊಂಡಿಲ್ಲ, ಪಡ್ಕೊಳ್ಳದೆ ಇಲ್ಲಿ ಹೆಂಗ್ ಬದುಕ್ತಿದ್ದಾರೆ, ಇಂಥದ್ದೆಲ್ಲ ಪ್ರಶ್ನೆಗಳಿವೆಯಲ್ಲ. ಇದ್ರ ಬಗ್ಗೆ ಚರ್ಚೆ ನಡೀತಿರೋ ಹೊತ್ತಲ್ಲಿ ಈಗ ನೋಡಿ ವಿಷಯಕ್ಕೆ ಬರೋಣ. ನಿಶಿಕಾಂತ್ ದುಬೆ ಅವರು ಬಿಗ್ ಅನೌನ್ಸ್ಮೆಂಟ್ ಒಂದನ್ನ ಮಾಡಿದ್ದಾರೆ. ಬಿಜೆಪಿ ಎಂ ಪಿ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯೋದ್ರ ಒಳಗಡೆ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯೋದ್ರ ಒಳಗಡೆ ಭಾರತ Modi ನಾಯಕತ್ವದಲ್ಲಿ ಅತಿ ದೊಡ್ಡ ಕೆಲಸವೊಂದನ್ನ ಮಾಡಿ ಮುಗಿಸುತ್ತೆ. ಈ ಕೆಲಸ ಆಗಿಲ್ಲ ಅಂದ್ರೆ ಆಗ ನೀವು ಹೇಳಬಹುದು ಬಿಜೆಪಿ ಬರೀ ಬಂಡಲ್, ಬಿಜೆಪಿ ಹೇಳಿದ ಕೆಲಸ, ಕೊಟ್ಟ ಮಾತು ತಪ್ಪ ತಪ್ಪ, ಹೇಳಿದ ಕೆಲಸ ಮಾಡಲ್ಲ ಅಂತ ನಿರ್ಧಾರ ಮಾಡ್ಬಿಡಿ. ಇಪ್ಪತ್ತೈದರ ಒಳಗಡೆ ಈ ಕೆಲಸ ಆಗದೆ ಹೋದ್ರೆ Modi ನಾಯಕತ್ವದಲ್ಲಿ ಇದು Modi ಕಿ ಗ್ಯಾರಂಟಿ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನ ಬಿಜೆಪಿ ಮೊಳಗಿಸಿರೋದು. ಬಿಜೆಪಿಯ ನಾಯಕ ಹೇಳ್ತಾರೆ, ಬಲೂಚಿಸ್ತಾನ್ ಹಾಗೆ ಪಖ್ತೂನಿಸ್ತಾನ್ ಮತ್ತು ಪಂಜಾಬ್ ಅನ್ನುವಂಥ ಮೂರು ಭಾಗಗಳಾಗಿ ಡಿವೈಡ್ ಆಗುತ್ತೆ. ಪಿ ಓ ಕೆ ಭಾರತದ ವಶಕ್ಕೆ ಬರುತ್ತೆ. ಇದಿಷ್ಟು ಡೆವಲಪ್ಮೆಂಟ್ ಇಪ್ಪತ್ತೈದರ ಒಳಗಡೆ, ಈ ವರ್ಷ ಮುಗಿಯೋದ್ರ ಒಳಗಡೆ ಆಗತ್ತೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನು ಮೊಳಗಿಸಿದ್ದಾರೆ. ಇದು ಒಂದು ಕಡೆ. ಮತ್ತೊಂದು ಕಡೆ ನೋಡಿ, ಐದು ಲಕ್ಷ ಪಾಕಿಸ್ತಾನಿ ಹೆಣ್ಮಕ್ಳು, ಪಾಕಿಸ್ತಾನಿ ಹುಡುಗಿಯರು ಇಲ್ಲಿ ಅವ್ರನ್ನ ಮದುವೆ ಹಾಕೊಂಡು ಇಲ್ಲಿ ಬಂದಿದ್ದಾರೆ. ಆದ್ರೆ ಅವರು ಭಾರತದ ಪೌರತ್ವವನ್ನು ಮಾತ್ರ ಪಡ್ಕೊಂಡಿಲ್ಲ. ಐದು ಲಕ್ಷ ಪಾಕಿಸ್ತಾನಿ ಮಹಿಳೆಯರು ಭಾರತದಲ್ಲಿ ಬದುಕ್ತಿದ್ದಾರೆ.
ಇಲ್ಲಿನವ್ರನ್ನ ಮದುವೆ ಹಾಕೊಂಡು ಭಾರತದಲ್ಲಿ ಬದುಕ್ತಿದ್ದಾರೆ. ಆದ್ರೆ ಎಷ್ಟೋ ವರ್ಷಗಳಿಂದ ಇಲ್ಲಿದ್ರು ಇಲ್ಲಿನ ಪೌರತ್ವವನ್ನು ಅವರು ಪಡ್ಕೊಂಡಿಲ್ಲ. ಇದು ಹೊಸ ಬಗೆಯ ಟೆರರಿಸಂ ದಾರಿ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಎರಡು ಬಗೆಯಲ್ಲಿ ಆಗ್ತಿದೆ ನೋಡಿ. ನಂಬರ್ ಒನ್, ಇಲ್ಲಿನ ಹೆಣ್ಣು ಮಕ್ಕಳು ಅಂದ್ರೆ ಇಲ್ಲಿನ ಮುಸಲ್ಮಾನ್ ಮಹಿಳೆಯರು Pakistan ದವ್ರನ್ನ ಮದುವೆ ಆಗಿ ಪ್ರೆಗ್ನೆಂಟ್ ಆಗಿ ಮಗುವಿಗೆ ಅಂತ ಭಾರತಕ್ಕೆ ತವರು ಮನೆಗೆ ಬಂದು ಇಲ್ಲೇ ಉಳ್ಕೊಂಡಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಹೆಂಗೆ ಅಂದ್ರೆ ಅವರು ಭಾರತೀಯ ಸಿಟಿಜನ್ಶಿಪ್ಪೇ ಇಟ್ಕೊಂಡಿದ್ದಾರೆ, ಇನ್ನು ಭಾರತೀಯ ಪೌರತ್ವವನ್ನೇ ಉಳಿಸ್ಕೊಂಡು ಇಲ್ಲಿನ ಯೋಜನೆಗಳನ್ನು ಬಳಸ್ಕೊಂಡು ಇಲ್ಲೇ ಇದ್ದಾರೆ. Pakistan ದಲ್ಲಿ ಗಂಡ, ಹೆಂಡತಿ, ಮಗು ಭಾರತದಲ್ಲಿ, ಈ ತರ ಇರೋದು ಒಂದಿಷ್ಟಿದೆ, ತುಂಬಾ ಇದೆ. ಇನ್ನೊಂದು, Pakistan ದ ಮಹಿಳೆಯರು ಬಂದು ಇಲ್ಲಿ ಇಲ್ಲಿನ ಪೌರತ್ವವನ್ನೇ ಪಡ್ಕೊಳ್ದೇ ಇರೋರ ಸಂಖ್ಯೆ ಐದು ಲಕ್ಷ. ಇದು ಹೆಂಗ್ ಸಾಧ್ಯ? ಇದು ಹೊಸ ಬಗೆಯ ಭಯೋತ್ಪಾದನೆ, ಭಯೋತ್ಪಾದಕತೆಯನ್ನ ಭಾರತ ಭಾರತ ವಿರುದ್ಧ Pakistan ಹುಡುಕಿರುವಂಥ ದಾರಿ, ಹೊಸ ಬಗೆಯಲ್ಲಿ ಹುಡುಕಿರುವ ದಾರಿ. ಇದನ್ನ ಮಟ್ಟ ಹಾಕದೇ ಇದ್ರೆ ಹೊರಗಡೆಯವ್ರನ್ನ ಎಷ್ಟೇ ತಲೆ ತೆಗೆದ್ರು ಯಾವ ಪ್ರಯೋಜನನೂ ಇಲ್ಲ ಅನ್ನೋ ಬಗೆಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಈಗ ನೋಡಿ, ಒಬ್ಬ ವ್ಯಕ್ತಿ ಆತ ಇಲ್ಲಿ ಓಟು ಹಾಕಿದ್ದಾನಂತೆ, Pakistan ಕ್ಕೆ ವಾಪಸ್ ಕಳಿಸ್ತಿದ್ದಾರೆ. Pakistan ದವ್ರನ್ನೆಲ್ಲ ಗಡಿಪಾರ್ ಮಾಡ್ತಿದ್ದಾರಲ್ಲ, ಈ ಟೈಮಲ್ಲಿ ಆತ ಹೇಳಿರೋದು, ನಾನು ಓಟ್ ಹಾಕಿದ್ದೀನಿ ಭಾರತದಲ್ಲಿ, ನನ್ನನ್ನು ಯಾಕೆ ವಾಪಸ್ ಕಳಿಸ್ತೀರಿ, ನಂದೆಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಇದೆ ಅಂತ. ಎಲ್ಲ ಇದ್ದಿದ್ರ ಅಂತ ನನ್ನ ಹೊರಗಡೆ ಕಳಿಸ್ತಾ ಇದ್ರ? ನೋಡಿ, Pakistan ದವರು ಇಲ್ಲಿ ಒಂದು ಓಟು ಹಾಕ್ತಿದ್ದಾರೆ, ಏನೇನು ಗೋಲ್ಮಾಲ್ ಮಾಡ್ತಿರಬಹುದು ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಈಕೆ ಹೆಸರು ಪರ್ವೀನ್ ಅಖ್ತರ್ ಅಂತ, ನಲವತ್ತು ವರ್ಷ ಆಕೆ, ಸಾರಿ ನಲವತ್ತು ವರ್ಷಗಳಿಂದ ಭಾರತದಲ್ಲಿದ್ದಾಳೆ ಆಕೆ. ಮೂರು ಮಕ್ಕಳು, ಇಲ್ಲೇ ಹುಟ್ಟಿದ್ದಾರೆ, ಇಲ್ಲೇ ಎಜುಕೇಟ್ ಆಗಿದ್ದಾರೆ. ಆದರೆ ನಾಲ್ಕು ದಶಕಗಳವರೆಗೆ ಈಕೆ ಹೆಂಗೆ ಇಲ್ಲೇ ಉಳ್ಕೊಂಡಿದ್ದು ಅನ್ನೋದೇ ಅಚ್ಚರಿ ಆಗ್ತಾ ಇದೆ. ಈಗ ವಾಪಸ್ ಕಳಿಸ್ತಾ ಇದ್ದಾರೆ, ಕಣ್ಣೀರ್ ಹಾಕೊಂಡು ಹೋಗ್ತಿದ್ದಾರೆ. ಇದ್ರ ನಡುವೆ ನೋಡಿ, ಮೆಹಬೂಬಾ ಮುಫ್ತಿ ಅಂತವ್ರು ಏನ್ ಹೇಳ್ತಾರೆ, ಪಾಪ ಅವರೆಲ್ಲ ಹಿಂದೂಸ್ತಾನಿಗಳೇ ಆಗಿ ಬೆರ್ತ್ ಹೋಗಿದ್ದಾರೆ, ಹೆಂಗ್ ಹೋಗ್ತಾರೆ ಈಗ ಬಿಟ್ಟು ಹೋಗಿ ಅಂದ್ರೆ ಒಂದೇ ಸಲ ಬಿಟ್ಟು ಹೆಂಗ್ ಹೋಗ್ತಾರೆ ಅಂತ ಅವ್ರಿಗೆ ಅವ್ರಿಗಿಂತ ಇವ್ರಿಗೆ ಹೆಚ್ಚಿಗೆ ಬೇಜಾರಾಗ್ತಾ ಇದೆ. ಹತ್ತು ಜನರಲ್ಲಿ ಆರು ಜನ ಒಳ್ಳೆಯವರಿದ್ದು ನಾಲ್ಕು ಜನ ಇಟ್ಟರು ಸಾಕಲ್ಲ ಇಲ್ಲಿ ಭಾರತದಲ್ಲಿ. ಆ ನಾಲ್ಕು ಜನರ ಉದ್ದೇಶ ಕೆಟ್ಟದಾಗಿದ್ರು ಸಾಕಲ್ವಾ? ಹಾಗಾಗಿ ಹತ್ತೂ ಜನರನ್ನ ನಾವು ಕಣ್ಗಾವಲಲ್ಲಿ ಇರಿಸ್ಬೇಕಾಗತ್ತೆ, ಕ್ರಮ ಕೈಗೊಳ್ಳಲೇಬೇಕಾಗತ್ತಲ್ವಾ ಭಾರತ ಸೇಫ್ಟಿ ಬೇಕಂದ್ರೆ.
बाहर से आए हुए हैं, Pakistan से आए हुए, तो उसमें कोई ऐसे लोग हैं, ऐसी औरतें हैं जिनकी शादी तीस साल चालीस साल पहले हुई है, या मतलब जिनके बच्चे हैं, ग्रैंड चिल्ड्रन हैं, उनका घर तो हिंदुस्तान है, वो तो अपने आप को हिंदुस्तानी समझते हैं, वो इस वक्त इस उम्र में कहाँ जाएंगे?
ಸೊ ನೋಡಿ ಯಾವ್ಯಾವ ರೀತಿಯಲ್ಲಿ ಆಗ್ತಿದೆ ಅಂತ. ಎನ್ ಆರ್ ಸಿ ಯಾಕೆ ಈಗ ಆಪ್ಷನಲ್ ಅಲ್ಲ, ಕಂಪಲ್ಸರಿ ಆಗ್ಬೇಕಂದ್ರೆ ಇದಕ್ಕೆ ಅಂದ್ರೆ ನಮ್ಮ ರಿಜಿಸ್ಟ್ರೇಷನ್ ಪ್ರಕ್ರಿಯೆ, ನ್ಯಾಷನಲ್ ರಿಜಿಸ್ಟ್ರೇಷನ್ ಆಫ್ ಸಿಟಿಜನ್ಶಿಪ್ ಆಗಲೇಬೇಕು. ಎನ್ ಆರ್ ಸಿ ಕಂಪಲ್ಸರಿ ಯಾಕೆಂದ್ರೆ ಇದಕ್ಕೆ.
ಎಷ್ಟೆಷ್ಟೋ ದಶಕಗಳಿಂದ, ನಾಲ್ಕು ದಶಕಗಳಿಂದ ಒಬ್ರು ಹಂಗೆ ಉಳ್ಕೊಂಡಿರ್ತಾರೆ ದೇಶದಲ್ಲಿ ಅಂದ್ರೆ ಏನ್ ನಡೀತಾ ಇದೆ ಅಲ್ವಾ? ಇಂಥವರಿಂದಲೇ ಹೊಸ ಮಾರ್ಗವನ್ನ ಹುಡುಕ್ತಾ ಇದೆಯಾ Pakistan? ಭಾರತದ ಒಳಗಡೆನೆ ಒಂದು Pakistan ಮಾಡೋದಿಕ್ಕೆ ಹೊರಟಿದ್ಯಾ ಅನ್ನುವಂಥ ಆಕ್ರೋಶ ಸಿಡಿದಿರೋದು. ಇಂಥದ್ದನ್ನ ಸರಿ ಮಾಡೋ ತನಕ ಸರಿಯಾಗಲ್ಲ. ಯಾರು ಗೊತ್ತು, ಈಗ Modi ಸರ್ಕಾರದಿಂದ ಬಿಗ್ ಅನೌನ್ಸ್ಮೆಂಟ್ ಆಗಿದೆ, ಜಾತಿ ಗಣತಿ ಪ್ಲಸ್ ಜನಗಣತಿ. ಆ ಹೆಸರಲ್ಲಿ ಜಾತಿ ಗಣತಿ ಅಂದ್ರೆ ಬರೀ ಹಿಂದೂಗಳ ಜಾತಿ ಅಲ್ಲ, ಮುಸಲ್ಮಾನರ ಜಾತಿನೂ ಬರುತ್ತೆ, ಎಲ್ಲಾ ಸಬ್ ಕಾಸ್ಟ್ಗಳು ಕವರ್ ಆಗುತ್ತೆ. ಸೊ ಇದರ ಅಡಿಯಲ್ಲಿಯೇ ಹಲವು ಇಂತಹ ಅಕ್ರಮ ಚಟುವಟಿಕೆಗಳ ಡೇಟಾವನ್ನು ಭಾರತ ಸರ್ಕಾರ ತೆಗೆಸೋದಕ್ಕೆ ನೋಡ್ತಿರಬಹುದು. ಸೊ pahalgam ದಾಳಿಯ ಬೆನ್ನಲ್ಲೇ ಹಲವಾರು ಪ್ರಮಾದಗಳನ್ನ ಸರಿ ಮಾಡೋ ಕೆಲಸ Modi ಮಾಡ್ತಿದ್ದಾರೆ. ಐತಿಹಾಸಿಕವಾಗಿ ಆಗಿರುವಂತಹ ತಪ್ಪುಗಳನ್ನ ಸರಿ ಮಾಡೋದಕ್ಕೆ Modi ಹೆಜ್ಜೆಗಳನ್ನು ಇಡ್ತಿದ್ದಾರೆ. ಅದು ವಾಟರ್ ಸ್ಟ್ರೋಕ್ ಇರಬಹುದು, ಪಿ ಒ ಕೆಯನ್ನು ವಶಪಡಿಸ್ಕೊಳ್ಳೋದಿರಬಹುದು, ಒಳಗಡೆ ಇರೋರನ್ನ ಕಿತ್ತು ಬಿಸಾಕ್ತಿರೋದಿರ್ಬೋದು. ಬಾಂಗ್ಲಾದೇಶದ ಅಕ್ರಮ ನಿವಾಸಿಗಳನ್ನ ಏನ್ ಮಾಡ್ತಿದ್ದಾರೆ ಗುಜರಾತಲ್ಲಿ? ಜೆ ಸಿ ಬಿ ತಂದ್ಕೊಂಡು ಅವರ ಮನೆಗಳಿಗೆ ನುಗ್ಗಿಸಿ ಎಲ್ಲ ಡಂಪ್ ಟ್ರಕ್ಗಳಿಗೆ ಹಾಕಿ ಸುರಿದು ಕಳಿಸ್ತಿದ್ದಾರೆ. ಅವ್ರನ್ನೆಲ್ಲ ಗಡಿ ಪಾರ್ ಮಾಡಿ ಬಾಂಗ್ಲಾಗೆ ಬಿಸಾಕ್ತಿದ್ದಾರೆ. ಕಂಡು ಕೇಳರಿಯದಂಥ, ಭಾರತದಲ್ಲಿ ಇದುವರೆಗೆ ಕಂಡು ಕೇಳರಿಯದಂಥ ಒಂದು ಆಪರೇಷನ್ ದೃಶ್ಯ ಗುಜರಾತ್ನಲ್ಲಿ Modi ತವರಲ್ಲಿ ನಡೀತಿರೋದನ್ನು ನೋಡಿದ್ದೀವಿ ನಾವು. ಅದೇ ರೀತಿಯಲ್ಲಿ ಇವತ್ತು Pakistan ದವ್ರು ಯಾರ್ಯಾರು ಇಲ್ಲಿ ಇದ್ದಾರಲ್ಲ, ಬೇರೆ ಬೇರೆ ಕಥೆ ಕಟ್ಕೊಂಡು ಅವ್ರ ವಿರುದ್ಧವೂ ಆಗಬೇಕಾಗಿದೆ. ಮತ್ತು ಇಲ್ಲಿನವರು ಭಾರತೀಯರೇ ಆಗಿದ್ದುಕೊಂಡು ಅವ್ರಿಗೆ ಬಹಳ ಸಿಂಪತಿ ತೋರಿಸೋರು ಇದ್ದಾರಲ್ಲ, ಅಫ್ಜಲ್ ಗುರು ಕೂಡ ಧರ್ಮಕ್ಕಾಗಿ ಹೋರಾಡಿದ ಶ್ರೇಷ್ಠ, ಮಹಾನ್ ಶ್ರೇಷ್ಠ ಅಂತ ಅವರನ್ನು ಕೊಂಡ್ ಆತನನ್ನು ಕೊಂಡಾಡುವಂಥ ಜನ ಇದ್ದಾರಲ್ಲ ನಮ್ಮಲ್ಲಿ ಕಾಶ್ಮೀರದಲ್ಲಿ. ಈಗ ಪ್ರೊಟೆಸ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ. ಈಗ ಭಯ ಆಗ್ತಿದೆ ಅವ್ರಿಗೆ, ನಮ್ಗೆ ಯಾರು ಪ್ರವಾಸಿಗರು ಬರದೇ ಇದ್ರೆ ಏನ್ ಮಾಡೋದು ಅಂತ. ಇಷ್ಟು ದಿನ ಎಲ್ಲರೂ ಅಂತಲ್ಲ, ಬಹಳಷ್ಟು ಜನ ಅಂಥ ಮನಸ್ಥಿತಿಯವ್ರು ಇದ್ರಲ್ಲ, ಅವ್ರಿಗೆಲ್ಲ ಪಾಠ ಕಲಿಸ್ಬೇಕಾಗಿದೆ. ಈಗ ಉಗ್ರರನ್ನ ಉಗ್ರರು ಅಂತ ಹೇಳದೆ ನಮ್ಮ ಧರ್ಮದ ಶ್ರೇಷ್ಠರು ಅಂತ ಮನಸ್ಥಿತಿಯಲ್ಲಿ, ಆ ಮನಸ್ಥಿತಿಯಲ್ಲಿರೋರ್ನೆಲ್ಲ ಬಗ್ಗು ಬಡಿಬೇಕಾಗಿದೆ. ಆ ಕೆಲಸಕ್ಕೆ ಕೈ ಹಾಕಿದ್ರೆ ರಾಜಕೀಯ ಪಕ್ಷಗಳು ಓಡೋಡ್ ಬರ್ತಾರೆ ತಮ್ಮ ವೋಟ್ ಬ್ಯಾಂಕು ಅಂತ. ಆದ್ರೆ ಯಾವುದಾದ್ರೂ ಧರ್ಮದವರಾಗಿರ್ಲಿ, ಅವ್ರು ಹಿಂದೂನೋ ಮುಸ್ಲಿಮೋ, ಉಗ್ರರಿಗೆ ಪೋಷಣೆ ಕೊಡ್ತಾರೆ ಅಂದ್ರೆ ಕಿತ್ತು ಬಿಸಾಕ್ಬೇಕೋ ಬೇಡವೋ? ನಮ್ಮ ದೇಶದಿಂದ ಅವ್ರನ್ನ ಕಿತ್ತು ಬಿಸಾಕ್ಬೇಕೋ ಬೇಡವೋ? ಅವ್ರ ವಿರುದ್ಧ ಆಕ್ಷನ್ ಆಗ್ಬೇಕೋ ಬೇಡವೋ? Pakistan ದ ಉಗ್ರರಿಗೆ ನೀರೆರೆದು ಹಾಲೆರೆದು ಆಶ್ರಯ ಕೊಟ್ಟು ಅವರನ್ನ ಪ್ರೇಯರ್ ಮಾಡೋದಕ್ಕೆ ಇಲ್ಲಿ ನುಸುಳೋದಕ್ಕೆ ಬಿಡ್ತಾರೆ ಅಂದ್ರೆ ಅಂಥವ್ರನ್ನ ಸುಮ್ಮನೆ ಬಿಡ್ಬೇಕನ್ನುವಂಥ ಆಕ್ರೋಶ ಎದ್ದಿರೋದು. ನಮ್ಮ ದೇಶದಲ್ಲಿ ಇದ್ಕೊಂಡು ಇದು ನಮ್ಮ ದೇಶ ಅನ್ನೋ ದೇಶಭಕ್ತಿ ಹೊಂದಿರುವ ಯಾರಿಗೂ ಅಪ್ಲೈ ಆಗಲ್ಲ. ಇದು ದೇಶದ ವಿರುದ್ಧವೇ ದೇಶದೊಳಗೆ ಇದ್ಕೊಂಡು ಕೆಲಸ ಮಾಡ್ತಿರ್ತಾರಲ್ಲ, ಅಂಥವ್ರ ವಿರುದ್ಧ ಆಕ್ಷನ್ ಆಗ್ಬೇಕಾಗಿದೆ ಇದು. ಸೊ ಭಾರತದಲ್ಲಿ Modi ಒಳಗಡೆ ಮತ್ತೊಂದು ಮಹಾ ಆಪರೇಷನ್ಗೆ ಕೈ ಹಾಕದಂತೆ ಕಾಣಿಸ್ತಾ ಇದೆ. ನಿಶಿಕಾಂತ್ ದುಬೆ ಕೊಟ್ಟಿರೋ ಸ್ಟೇಟ್ಮೆಂಟು Pakistan ದ ಬಗ್ಗೆ ಒಂದು ಮೂರು ಹೋಳಾಗತ್ತೆ. ಮತ್ತೊಂದು ಐದು ಲಕ್ಷದ ಪಾಕಿಸ್ತಾನಿಯ ಹೆಣ್ಣು ಮಕ್ಕಳು ಇಲ್ಲಿ ಪೌರತ್ವ ಪಡ್ಕೊಳ್ಳದೆ ಇದ್ದಾರಲ್ಲ, ಇವ್ರಿಗೇನು ಮಾಡಬೇಕು, ಅವ್ರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಈಗ ಗಮನ ಸೆಳೀತಾ ಇದೆ. Modi ಒಳಗಡೆ ಒಂದು ಪ್ರಹಾರ ನಡೆಸೋದು ಫಿಕ್ಸ್ ಅಂತ. ಯಾಕಂದ್ರೆ ಹೊರಗಡೆ ಎಷ್ಟೇ ಆಪರೇಷನ್ ಮಾಡಿದ್ರು ಇಲ್ಲಿ ದಾರಿ ಓಪನ್ ಇರೋ ತನಕ ನಿಲ್ಲತ್ತ ಅದು. ಪಿ ಒ ಕೆ ಇಂದ ದಾರಿ ಕ್ಲೋಸ್ ಆಗಬೇಕು, ಮತ್ತೊಂದ್ ಕಡೆ ಇಲ್ಲಿ ಸಾಕಿ ಸಲಹವರು ಕ್ಲೋಸ್ ಆಗಬೇಕು. ಅದೆರಡೂ ಬಿಗ್ ಆಕ್ಷನ್ಗೆ ಈಗ Modi ಮುಂದಾಗ್ಲೇಬೇಕಾಗಿದೆ. ಎನ್ ಆರ್ ಸಿ ಕಠಿಣವಾಗಿ ಇಂಪ್ಲಿಮೆಂಟ್ ಆಗ್ಲೇಬೇಕಾಗಿದೆ. C A N R C ಅಂದ್ರೆ ಬಾಯ್ ಬಡ್ಕೊಂಡ್ರಲ್ಲ ಪ್ರತಿಪಕ್ಷಗಳು, ಬಾಯ್ ಬಡ್ಕೊಂಡು ನೂರಾರು ಜನರ ಸಾವಿಗೆ ಕಾರಣ ಆಯ್ತಲ್ಲ ಹೋರಾಟ ಮತ್ತೊಂದು ಅಂತ. ಯಾಕೆ ಬೇಕು ಅಂದ್ರೆ ಇದಕ್ಕೆ ಇದಕ್ಕೆ ಬೇಕಾಗಿರೋದು. ಈಗ ಯಾರಾದ್ರೂ ತುಟಿಕ್ ಪಿಟಿಕ್ ಅಂತಾರ, ಇಪ್ಪತ್ತಾರು ಜನರನ್ನ ಹೊಡೆದು ಮಲಗಿಸಿದಾರಲ್ಲ ಅವ್ರಿಗೆ, ಆ ಉಗ್ರರಿಗೆ ಆಶ್ರಯ ಕೊಟ್ಟು ಇಲ್ಲ ಇಲ್ಲಿನವರೇ ಸಲಹಿದ್ದಾರೆ ಅನ್ನೋದಕ್ಕೆ ಸಾಕ್ಷಿನೂ ಸಿಕ್ಕಿದೆಯಲ್ಲ. ಈಗೇನ್ ಮಾಡೋದು? ಇಂಥವರ ವಿರುದ್ಧ ಏನೇನು ಕ್ರಮಗಳಾಗ್ತಾವೋ ಎಲ್ಲ ತಗೊಳ್ಬೇಕು. ನುಸುಳುಕೋರರನ್ನ ಮೊದಲು ಮಟ್ಟ ಹಾಕಬೇಕು, ಅವರನ್ನ ಸಲಹುವಂಥ ರಾಜಕಾರಣಿಗಳಿಗೆ ಮೊದಲು ಬಿಸಿ ಮುಟ್ಟಿಸ್ಬೇಕು. ಇದೆಲ್ಲ ಒಟ್ಟೊಟ್ಟಿಗೆ ಆಗಬೇಕಾಗಿರುವಂಥ ಕ್ರಮಗಳು. ಸೊ Modi ಈ ನಿಟ್ಟಿನಲ್ಲಿ ದೇಶದ ಒಳಗಡೆ ಶುದ್ಧ ಮಾಡೋದಕ್ಕೆ, ಅಸಲಿ ಸ್ವಚ್ಛ ಭಾರತ್ ಮಾಡೋದಕ್ಕೆ ಈಗ ಕೈ ಹಾಕ್ತಿದ್ದಾರೆ ಅನ್ನೋದಂತೂ very very clear, no doubt. China ಅಮೆರಿಕದಲ್ಲಿ ಹೆಂಗ್ ನಡೆಯುತ್ತೆ, ಯಾಕಲ್ಲಿ ನಮ್ಮಲ್ಲಿ ನಡೆದಂಗೆ ನಡೆಯಲ್ಲ, ಯಾಕೆ ಭಯೋತ್ಪಾದಕತೆ? ಓಕೆ, ನೈನ್ ಲೆವೆನ್ ದಾಳಿ ಆಯಿತು ಅಮೆರಿಕದಲ್ಲಿ, ಅದಾದ್ಮೇಲೆ ಏನಾದರೂ ಇಂಥ ಅಂಥ ಮೈ ನಡುಗಿಸೋ ಘಟನೆಗಳಾದ್ವ? ಅದಾದ್ಮೇಲೆ ಹೆಂಗೆ ಅಂದ್ರೆ ಮಾಸ್ಕಲ್ಲಿ ಕ್ಯಾಮ್ರಾ ಇಟ್ಟು ಪ್ರಚೋದನಕಾರಿ ಭಾಷಣಗಳಾಗದಂತೆ ಪ್ರತಿಯೊಂದನ್ನು ಮಾನಿಟರ್ ಮಾಡಿಸ್ತಾ ಇದ್ದಾರೆ. ಅಂಥ ಕಾಯ್ದೆಯನ್ನು ತಂದಿದ್ದಾರೆ. ತಡ ಮಾಡದೆ ಆ ಒಂದು ಘಟನೆ, ದುರ್ಘಟನೆ ನೈನ್ ಲೆವೆನ್ ಆಗ್ತಿದ್ದ ಹಾಗೆ ಅಮೆರಿಕ ಬಹಳ ಕಟ್ಟುನಿಟ್ಟಾಗಿ ಮಾನಿಟರ್ ಮಾಡೋಕೆ ಶುರು ಮಾಡ್ತು. ದೇಶದ ವಿರೋಧ ಕೃತ್ಯ ನಡೀತಿರುವ ಜಾಗಗಳು ಯಾವ್ಯಾವುದು ಅಂತ ಕಂಡು ಹಿಡಿದು ಕಂಡು ಹಿಡಿದು ಮಟ್ಟ ಹಾಕ್ತಿದ್ದಾರೆ. ಈಗ ಚೀನಾದಲ್ಲಿ ಏನಾಗ್ತಿದೆ ನೋಡಿ, ನೀವು ಒಂದ್ಸಲ ಇಮೇಜ್ ತೋರಿಸ್ತೀವಿ. ಮಾಸ್ಕ್ಗಳಲ್ಲಿ ಈ ಕಮಾನು ಅದನ್ನು ಬಿಡ್ತಿಲ್ಲ ಅವರು. ಚೀನಾದ ಆರ್ಕಿಟೆಕ್ಚರ್, ಈ ಅರೇಬಿಕ್ ಆರ್ಕಿಟೆಕ್ಚರ್ನ ಅಳವಡಿಸ್ಕೊಳ್ಳೋಕ್ಕೂ ಬಿಡ್ತಿಲ್ಲ. ಮಸೀದಿಗಳನ್ನ ಡೆಮಾಲಿಷ್ ಮಾಡಿ ಇಲ್ಲ ಆಲ್ಟ್ರೇಷನ್ ಮಾಡಿ ನಮ್ಮ ದೇಶಕ್ಕೆ ಹೊಂದುವಂತೆ ಬಿಲ್ಡಿಂಗ್ ಕಟ್ಕೊಳ್ಳಿ ಅಂತ ಮಾಡ್ತಿದ್ದಾರೆ. ಎಷ್ಟೋ ಮಸೀದಿಗಳು ಡೆಮಾಲಿಷ್ ಆಗ್ತಿದ್ದಾವೆ ಮತ್ತು ಅಲ್ಲಿ ಓಪನ್ ಆಗಿ ಪ್ರಾರ್ಥನೆಗಳನ್ನು ಮಾಡೋದಕ್ಕೆ ಬಿಡ್ತಾ ಇಲ್ಲ. ಆದ್ರೂ ಅವರನ್ನ ಮಾನವ ಹಕ್ಕು ಕೇಳಲ್ಲ, ವಿಶ್ವಸಂಸ್ಥೆನೂ ಕೇಳಲ್ಲ, ಯಾರೂ ಕೇಳಲ್ಲ. ಯಾಕೆಂದ್ರೆ ಸೂಪರ್ ಪವರ್ ರಾಷ್ಟ್ರಗಳು. ನಮ್ಮ ದೇಶದಲ್ಲಿ ಆಗ್ಬೇಕಾಗಿರೋದೇನು ಅಂತ ಕೇಳಿದ್ರೆ ನಮ್ಮ ದೇಶದ ನಿವಾಸಿಗಳ ಮೇಲೆ ದಾಳಿ ಅಲ್ಲ, ಇದನ್ನ ಅಪಾರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಆದ್ರೆ ಉಗ್ರರನ್ನ ಸಲಹೋರಿದ್ದಾರಲ್ಲ, ಉಗ್ರರ ಬಗ್ಗೆನೂ ಸಿಂಪತಿ ತೋರ್ಸೋರಿದ್ದಾರಲ್ಲ, ಅಂಥವ್ರನ್ನ ಮಟ್ಟ ಹಾಕಬೇಕು. ಈಗ ಓ ಐ ಸಿನೇ ಹೇಳ್ತಿಲ್ವಾ? ಓ I C ಏನ್ ಹೇಳ್ತಿದ್ದಾರೆ? ಉಗ್ರರ ವಿರುದ್ಧ ಸರಿಯಾದ ಕ್ರಮ ಕೈಗೊಳ್ಳಿ ಅಂತ Modi ಗೆ ಸಂಪೂರ್ಣ ಬಲ ಕೊಡ್ತೀನಿ ಅಂತಿದ್ದಾರೆ. ಓಮರ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಾ ಎಲ್ಲರೂ ಕೂಡ ತಮ್ಮ ವರಸೆಯನ್ನೇ ಬದಲಾಯಿಸಿ ಓಮರ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಾ ಮಾತುಗಳಂತೂ ಇವತ್ತು ದೇಶವನ್ನ ಬೆರಗಾಗಿಸ್ತಾ ಇದ್ದಾವೆ. ತಲೆ ಇಲ್ಲದ Modi ಗಾಯಬ್ ಅಂತ ಕಾಂಗ್ರೆಸ್ ಹೇಳ್ತಿದ್ರೆ ಎಲ್ರಿ ಹೋಗಿದ್ದಾರೆ Modi, ಡೆಲ್ಲಿಲಿ ಇಲ್ವಾ ಅಂತಿದ್ದಾರೆ ಫಾರೂಕ್ ಅಬ್ದುಲ್ಲಾ. ಸೊ ಉಗ್ರರು ಉಗ್ರರೇ, ಅವ್ರು ಯಾರಾದ್ರೂ ಆಗ್ಲಿ ಮಟ್ಟ ಹಾಕಿ ಅಂತ ಈ ರೀತಿಯಲ್ಲಿ ಕೆಲವರು ಗಟ್ಟಿಯಾಗಿ ನಿಂತಿದ್ದಾರಲ್ಲ, ಅದು ಒಳ್ಳೆ ಒಳ್ಳೆ ವಿಚಾರ, ಅಪ್ರಿಶಿಯೇಟ್ ಮಾಡ್ಲೇಬೇಕಾಗಿರೋ ವಿಚಾರ. ಸೊ ಯಾರು ಉಗ್ರ ಪೋಷಕರಿದ್ದಾರೋ ಅಂಥವರನ್ನ ಬಡ್ದು ಹಾಕಬೇಕು, ಒಳಗಡೆ ಮಟ್ಟ ಹಾಕಲೇಬೇಕಾದಂಥ ಸ್ಟೆಪ್ ಅನ್ನ Modi ಸರ್ಕಾರ ತಗೊಳ್ಳುವ ಎಲ್ಲ ಸುಳಿವು ಸಿಗ್ತಿದೆ. ಬಾಂಗ್ಲಾ ಅಕ್ರಮ ನಿವಾಸಿಗಳ ಆಪರೇಷನ್ನೇ ಇದಕ್ಕೆ ಸಾಕ್ಷಿ. ಸರಿಯಾದ ಟೈಮು, ಕೋರ್ಟು ಸ್ಟೇ ಕೊಡ್ತಿಲ್ಲ, ನೋ ಆಗ್ಲಿ ಆಪರೇಷನ್ ಅಂತಿದೆ. ಸೊ Modi ಸರ್ಕಾರಕ್ಕೆ ಬಲ ಬಂದಿದೆ ಈ ವಿಚಾರದಲ್ಲಿ. ಅದೇ ರೀತಿಯಲ್ಲಿ ಈಗ ಜಮ್ಮು ಕಾಶ್ಮೀರನು ಕ್ಲೀನ್ ಮಾಡಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.